ಮಹಾಶಿವರಾತ್ರಿ ಪ್ರಯುಕ್ತ ಕಬೀರಾನಂದ ಮಠದಲ್ಲಿ ವಿಶಿಷ್ಟ ಕೌದಿ ಪೂಜೆ ಅದ್ಧೂರಿಯಾಗಿ ನೆರವೇರಿದೆ. ಕೋಟೆನಾಡು ಚಿತ್ರದುರ್ಗದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಸರ್ವಧರ್ಮೀಯರ ಮಠವೆಂದೇ ಪ್ರಸಿದ್ಧವಾದ ಕಬೀರಾನಂದ ಮಠದಲ್ಲಿ ಆರೂಢ ಪರಂಪರೆಯಂತೆ ಸಾಂಪ್ರದಾಯಿಕ ಕೌದಿ ಪೂಜೆ ವಿಜೃಂಭಣೆಯಿಂದ ಜರುಗಿದೆ. ಇನ್ನು ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದ ಸಿದ್ಧಾರೂಢ ಸ್ವಾಮೀಜಿಯವರ ಆರೂಢ ಪರಂಪರೆಯಂತೆ ಈ ಒಂದು ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಕೌದಿ ಪೂಜೆ ವಿಜೃಂಭಣೆಯಿಂದ ನೆರವೇರಿದ್ದು, ಕಬೀರಾನಂದ ಮಠದ ಶಿವಲಿಂಗಾನಂದ ಸ್ವಾಮೀಜಿ ಚಿಂದಿ ಬಟ್ಟೆಗಳಿಂದ ತಯಾರಿಸಿದ ಕೌದಿಯನ್ನು ಸಕಲ ಪೂಜಾ ಕೈಂಕರ್ಯವೊಂದಿಗೆ ನೆರವೇರಿಸಿದರು. ಇನ್ನು ಕಾವಿಯ ಜೊತೆಗೆ ಕೌದಿ ಧರಿಸಿ ಸಮಾನತೆಯ ತತ್ವ ಸಾರಿ ಮಠದ ಭಕ್ತರಿಗೆ ದರ್ಶನ ನೀಡಿದರು. ಇನ್ನು ಆರೂಢ ಪರಂಪರೆಯಲ್ಲಿ ಮೊದಲು ಸಿದ್ಧಾರೂಢ ಸ್ವಾಮೀಜಿ ಸಮಾನತೆ ಸಾರಲು ಈ ಒಂದು ಕೌದಿ ಪೂಜೆ ಆಚರಣೆ ಪ್ರಾರಂಭಿಸಿದ್ದರು. ಹೀಗೆ ಕೌದಿ ತುಂಡು ಬಟ್ಟೆಗಳಿಂದ ಆಗಿರುತ್ತದೆಯೋ ಹಾಗೆ ಸಮಾಜ ವಿವಿಧ ಜಾತಿ ಜನಾಂಗಗಳಿಂದ ಕೂಡಿದೆ. ಹಾಗೆಯೇ ಸಮಾಜದಲ್ಲಿ ಎಲ್ಲರೂ ಒಂದಾಗಿರಬೇಕು ಎನ್ನುವ ಸಂದೇಶವನ್ನು ಈ ಕೌದಿ ಪೂಜೆ ಸಾರುತ್ತೆ ಅಂತ ಕಬೀರಾನಂದ ಮಠದ ಬಸವಲಿಂಗಾನಂದ ಸ್ವಾಮೀಜಿ ಮಾಹಿತಿ ನೀಡಿದ್ದು, ಭಕ್ತರು ಕೂಡ ಈ ಒಂದು ಕೌದಿ ಪೂಜೆಯ ಮಹತ್ವವನ್ನು ತಿಳಿಸಿದ್ದಾರೆ.
ಎಲ್ಲರಿಗೂ 94ನೇ ಶಿವರಾತ್ರಿ ಮಹೋತ್ಸವದ ಶುಭಾಶಯಗಳು. ಇವತ್ತು ಶ್ರೀ ಕದ್ದೂರು ಕಬೀರನಾಥಾಶ್ರಮದಲ್ಲಿ ಇದು ಕೌದಿ ಪೂಜೆ ನಡೀತಾ ಇದೆ. ಇದು ಸಿದ್ಧಾರೂಢರ ಪರಂಪರೆಯಲ್ಲಿ ಬಂದಂಥ ಒಂದು ಸಾಂಕೇತಿಕವಾಗಿ ಬಂದಿದೆ. ಇದು ಪರಮ ಪೂಜ್ಯರು ಸಿದ್ಧಾರೂಢ ಸ್ವಾಮಿಗಳು, ಕಬೀರ್ ಸ್ವಾಮಿಗಳು ಮತ್ತು ಈಗಿರುವಂಥ ಪೀಠಾಧ್ಯಕ್ಷರಂಥ ಶಿವಲಿಂಗಾನಂದ ಮಹಾಸ್ವಾಮಿಗಳು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇದ್ರ ಕೌದಿ ಪೂಜೆಯಲ್ಲಿ ಹಿನ್ನೆಲೆ ಒಂದು ಏನಂದರೆ, ಸನ್ಯಾಸಿಗಳು ಸರ್ವಸಂಗ ಪರಿತ್ಯಾಗಿಗಳು, ಜೀವನದಲ್ಲಿ ಏನೂ ಇಲ್ಲ, ಎಲ್ಲದನ್ನೂ ಸಹ ತ್ಯಾಗ ಮಾಡಿ ಜನಗಳಿಗೆ ಆಧ್ಯಾತ್ಮಿಕ ಒಂದು ಸಂದೇಶ ಕೊಡುವಂಥದ್ದು. ಈ ಕೌದಿ ಪೂಜೆ ಈ ವಿಶೇಷ ಅರ್ಥದಲ್ಲಿ ಕೊಡುತ್ತೆ. ಈ ಕೌದಿ ಪೂಜೆ ಎಲ್ಲ ಮನಸ್ಸುಗಳನ್ನು ಒಡೆದಂಥವೆಲ್ಲವನ್ನು ಒಂದು ಕೂಡಿಸಿ ಬಾಳೋದಕ್ಕೆ ಶ್ರೀಮಠ ಪ್ರಯತ್ನದಲ್ಲಿ ಅದರಲ್ಲಿ ಕೌದಿ ಪೂಜೆ ಸಾಂಕೇತಿಕವಾಗಿ ಮಾಡುತ್ತೆ. ಜೊತೆಗೆ ಇಲ್ಲಿ ಎಲ್ಲ ಧರ್ಮದವರು ನಮ್ಮ ಮಠದಲ್ಲಿ ಬರ್ತಾ ಇದ್ದಾರೆ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಎಲ್ಲ ಧರ್ಮದವರು ಈ ಮಠದಲ್ಲಿ ನಡ್ಕೊತಾರೆ. ಮತ್ತು ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಈ ಶ್ರೀಮಠದಲ್ಲಿ ಭಕ್ತರಿದ್ದಾರೆ. ವಿಶೇಷವಾದ ಮಧ್ಯ ಕರ್ನಾಟಕದಲ್ಲಿ ಒಂದು ವಿಶೇಷವಾದ ಮಠ ಅಂದರೆ ಕಬೀರಾನಂದಾಶ್ರಮ. ಯಾವುದೇ ಜಾತಿಯ ಸಂಕುಲ ಇಲ್ದಲೆ, ಧರ್ಮದ ಸಂಕುಲ ಇಲ್ದಲೆ ಈ ಮಠ ನಡೀತಾ ಇದೆ. ಮಹಾಶಿವರಾತ್ರಿ ಮಹೋತ್ಸವ ಇತ್ತೀಚಿನ ದಿನಗಳಲ್ಲಿ ಶಿವಲಿಂಗಾನಂದ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಒಂದು ವಿಶೇಷವಾದ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾ ಇದೆ. ಮತ್ತು ಎಲ್ಲರಿಗೂ ನಾನು ಧನ್ಯವಾದಗಳು ಈ ಸಂದರ್ಭ ಅರ್ಪಿಸ್ತೀನಿ.